ಕೆಲಸ ಆಗಿದೆ. ಯಾಕಂದ್ರೆ ಈ ಭಾಗದಲ್ಲಿ ಇವತ್ತು ಏನಾದರೂ ಜಲಾಶಯ ಇಲ್ಲದ್ರೆ ಇವತ್ತು ಬಡವರ ಮಕ್ಕಳು, ಕಾರ್ಮಿಕರ ಮಕ್ಕಳು, ದಲಿತರ ಮಕ್ಕಳು, ಈ ಭಾಗದ ಮಕ್ಕಳು ಇವತ್ತು ನಗರದ ಕಡೆ ಗುಳೆ ಹೋಗುವಂತಕ್ಕಂಥ ಸಂದರ್ಭ ಆಗ್ತಾ ಇದೆ. ಯಾಕಂದ್ರೆ ಇಷ್ಟೆಲ್ಲ ನರೇಗಾ ಯೋಜನೆ ಇದ್ರೂ ಕೂಡ ಇವತ್ತು ಬೆಂಗಳೂರಂತ ನಗರಕ್ಕೆ ಇವತ್ತು ದುಡ್ಲಿಕ್ಕೆ ಹೋಗಕತ್ತಾರ. ಆದ್ರೆ ಈ ಸಂದರ್ಭದಲ್ಲಿ ಇವತ್ತು ಈ ಜಲಾಶಯವನ್ನು ಉಳಿಸ್ಬೇಕಂತೇಳಿ ನಮ್ಮ ಸೋದರಿ ಮತ್ತು ಅನಿತಾ ಮಂತ್ರಿ ಅವರು ಇವತ್ತೇನು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಈ ಮೂರನೇ ದಿನಕ್ಕೆ ಇವತ್ತು ಸಿಂಧನೂರು ತಾಲೂಕಿಗೆ ಬಂದು ಇವತ್ತು ಮಹಾನ್ ನಾಯಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಮಹಾತ್ಮ ಗಾಂಧಿ ಪುತ್ಥಳಿಗೆ ಮಾಲಾರ್ಪಣೆ ಹಾಕೋದ್ರ ಮೂಲಕ ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ವಿ ಈ ಸಿಂಧನೂರಿಗೆ. ಅದೇ ಸಂದರ್ಭದಲ್ಲಿ ವಿಶೇಷವಾಗಿ ಈಗ ಕೊಪ್ಪಳ ಮತ್ತು ಬಳ್ಳಾರಿ, ವಿಜಯನಗರ ಮತ್ತು ವಿಜಯನಗರ ನಾಲ್ಕು ಜಿಲ್ಲೆಗಳ ಜೀವನಾಡಿಯಾಗಿರ್ತಕ್ಕಂಥ ಈ ಒಂದು ತುಂಗಭದ್ರಾ ಜಲಾಶಯ ಮತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಒಳಪಟ್ಟಿರ್ತಕ್ಕಂಥ ಈ ಒಂದು ತುಂಗಭದ್ರಾ ಜಲಾಶಯ, ಇದಕ್ಕೆ ಸುಮಾರು 1,000 ಕೋಟಿ ರೂಪಾಯಿ ಅನುದಾನ ಇಡ ಅಂತೇಳಿ ರಾಜ್ಯದ ಮಾನ್ಯ ವೀಕ್ಷಣೆಗೆ ಬಂದಿರತಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಮಾಡಿದ್ವಿ ಮತ್ತು ಹೇಳಿಕೆಗಳನ್ನು ಕೊಟ್ಟರು ಕೂಡ ಪೊಲೀಸ್ ಇಲಾಖೆ ನಮ್ಮನ್ನು ಬಂಧಿಸಿ ಒಳಗಿಡುವಂತ ಕೆಲಸ ಆಯ್ತು. ಆದ್ರೆ ಜಲಾಶಯವನ್ನು ಉಳಿಸ್ಬೇಕಂತೇಳಿ ನಮ್ಮಂತ ಹೋರಾಟಗಾರರನ್ನ ಹತ್ತಿಡುವಂತ ಯುವ ಚುನಾಯಿತ ಪ್ರತಿನಿಧಿಗಳಿಗೆ ಧಿಕ್ಕಾರವನ್ನು ಹೇಳೋದ್ರ ಜೊತೆಗೆ ಈ ಒಂದು ನಾಲ್ಕು ಜಿಲ್ಲೆಯ ಶಾಸಕರು ಮತ್ತು ಸಚಿವರು ಮತ್ತು ಸಂಸದರು, ಮಂತ್ರಿಗಳು ಇವತ್ತು ಜಲಾಶಯದ ಸುತ್ತು ಆ ಒಂದು ಪೂರ್ಣ ಪ್ರಮಾಣದಲ್ಲಿ ಈಗಿರ್ತಕ್ಕಂಥ ಜಲಾಶಯದಲ್ಲಿ ನೀರಿರ್ತಕ್ಕಂಥದ್ದನ್ನ ಉಳಿಸಿದ್ರೆ ಮಾತ್ರ ನಮ್ಮೆಲ್ಲರ ಜೀವನ ಉಳಿತೈತೆ. ಇಲ್ಲದ್ರೆ ನಾವೇ ರೋಡಿಗೆ ಬರುವಂತ ಸಂದರ್ಭ ಆಗುತ್ತಾ ಮತ್ತು ಬೆಂಗಳೂರಂತ ನಗರದ ಕಡೆಗೆ ಗುಳೆವಾಗಿ ಇವತ್ತು ನಾವು ಸಾವನ್ನಪ್ಪತಕ್ಕಂಥ ಸಂದರ್ಭ ಬರ್ತದೆ. ಯಾಕಂದ್ರೆ ಈ ಜಲಾಶಯದಲ್ಲಿ ನೀರಿಲ್ಲದ್ರೆ ನಾವ್ಯಾರು ಬದುಕಕ್ಕಾಗಲ್ಲ. ಯಾಕಂದ್ರೆ ಇವತ್ತು ಜನ ಜಾನುವಾರುಗಳಿಗೆ ಮತ್ತು ಕುಡಿಯೋ ನೀರಿಗೆ ಮತ್ತು ಇಲ್ಲಿರ್ತಕ್ಕಂಥ ಜಿಂದಾಲ್ ಆಗಿರ್ಬೋದು, ಕಿರ್ಲಾಸ್ಕರ್.
ಇದು ಆಮೇಲೆ ಮಾಡ್ತೀನಿ, ಆಮೇಲೆ ಮಾಡ್ತೀನಿ, ಆಮೇಲೆ ಮಾಡ್ತೀನಿ.